ಈ ರೀತಿಯಾದಂತಹ ಒಂದು ಅಭ್ಯಾಸವನ್ನು ಇಟ್ಕೊಂಡಾಗ ಸಹಜವಾಗಿ ಸಣ್ಣ ಪುಟ್ಟ ಇರತಕ್ಕಂತಹ ವಾಮಾಚಾರ ಪ್ರಕ್ರಿಯೆ ಆದಾಗ ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಅಂತಹ ದುಷ್ಪರಿಣಾಮ ಹೇಳುವಂತದ್ದು ಆಗೋದಿಲ್ಲ. ಈ ದೀಪದಲ್ಲಿ ಎಲ್ಲ ಆ ಜಾಗದಲ್ಲಿ ಇರ್ತಕ್ಕಂತಹ ಏನು ದುಷ್ಟ ಶಕ್ತಿಯ ಪ್ರಭಾವ, ಕೃತ್ರಿಮ ಬಾಧೆಯಿಂದ ಬಂದಿರತಕ್ಕಂತಹ ದುಷ್ಟ ಶಕ್ತಿಯ ಪ್ರಭಾವವನ್ನ ಅದು ಗುರು ಆಕರ್ಷಣೆಯನ್ನು ಮಾಡುತ್ತದೆ. ನೀವು ಹೊರಗಡೆ ತಗೊಂಡು ಹೋಗಿ ಬಿಟ್ಟು ಬಂದಾಗ ಅದರ ಪರಿಣಾಮ, ಅದರ ಪ್ರಭಾವ ಹೇಳುವಂಥದ್ದು ಕಡಿಮೆ ಆಗ್ತದೆ. ಅನಾದ್ಯನಂತಂ ಅವ್ಯಕ್ತಂ ವ್ಯಕ್ತಾನಾಮಾದಿ ಕಾರಣಂ ಆನಂದ ಬೋಧೈಕರಸಂ ತನ್ಮಹನ್ ಮನ್ಮಹೇ ಮಹಃ. ನಮಸ್ಕಾರ ಮಿತ್ರರೇ, ಮೊನ್ನೆಯ ದಿನ ನಾನು ವಾಮಾಚಾರ ಪ್ರಕ್ರಿಯೆಯ ಒಂದು ನೈಜ ಘಟನೆಯ ವಿಷಯವನ್ನ ಪ್ರಸ್ತಾಪ ಮಾಡುವಂತಹ ಸಂದರ್ಭದಲ್ಲಿ ವಾಮಾಚಾರ ಪ್ರಕ್ರಿಯೆ ನಮಗೆ ಆಗಿದೆ ಅಂತ ಹೇಳಾದ್ರೆ ಅದರ ಪರಿಣಾಮ ಯಾವ ರೀತಿಯಾಗಿರ್ತದೆ, ಯಾವ ರೀತಿಯಾಗಿರ್ತಕ್ಕಂತಹ ಸೂಚನೆ ನಮಗೆ ಪುನಃ ಪುನಃ ಆದಾಗ ನಮಗೆ ಇದು ವಾಮಾಚಾರ ಅಥವಾ ಕೃತ್ರಿಮ ಬಾಧೆಯಿಂದಲೇ ಆಗ್ತಾ ಇದೆ ಹೇಳುವಂಥದ್ದನ್ನು ನಾವು ತಿಳಿದುಕೊಳ್ಬೇಕು. ಅದಕ್ಕೆ ಯಾವ ರೀತಿಯಾಗಿರ್ತಕ್ಕಂತಹ ಪರಿಹಾರಗಳನ್ನು ನಾವು ಮಾಡ್ಕೊಳ್ಬೇಕು, ಯಾವ ರೀತಿಯಾದಂತಹ ಮುನ್ನೆಚ್ಚರಿಕೆಯನ್ನು ನಾವು ವಹಿಸಬೇಕು ಹೇಳುವಂತಹ ವಿಷಯಗಳನ್ನ ನಾನು ತಿಳಿಸ್ಕೊಡ್ತೇನೆ ಹೇಳುವಂತಹ ಒಂದು ಮಾತನ್ನು ಹೇಳಿದ್ದೆ. ಇವತ್ತಿನ ದಿನ ನಿಮಗೆ ಈ ವಾಮಾಚಾರ ನಮಗೆ ಆಗಿದೆ ಅಂತ ಹೇಳಾದಾಗ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಅನುಭವ ಆಗುವಂತಹದ್ದು ಮತ್ತು ಅದರ ಒಂದು ನಿವೃತ್ತಿಗೆ ಅಥವಾ ಪರಿಹಾರಕ್ಕೋಸ್ಕರವಾಗಿ ಸೂಕ್ಷ್ಮವಾಗಿರ್ತಕ್ಕಂತಹ ಒಂದು ಸರಳವಾಗಿರ್ತಕ್ಕಂತಹ ಪರಿಹಾರಗಳನ್ನು ನಾವು ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಹೇಳುವಂತಹ ವಿಷಯವನ್ನು ನಾನು ಹೇಳ್ತೇನೆ. ಅದಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಿ, ಸಬ್ಸ್ಕ್ರೈಬ್ ಅನ್ನು ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಕೂಡ ಕ್ಲಿಕ್ ಮಾಡಿ. ಯಾಕೆಂತಂದ್ರೆ ಮುಂದಿನ ದಿನದಲ್ಲಿ ನಾವು ಬಿಟ್ಟಿರ್ತಕ್ಕಂತಹ ವಿಡಿಯೋ ನಿಮಗೆ ಸಿಗುವಂತ ಆಗ್ಬೇಕು ಮತ್ತು ಹೆಚ್ಚಿನ ರೀತಿಯಲ್ಲಿ ಈ ವಿಡಿಯೋವನ್ನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಈ ವಿಷಯ ಹೇಳುವಂತದ್ದು ತಿಳಿಯುವಂತೆ ಆಗ್ಲಿ, ಇನ್ನು ಹೆಚ್ಚಿನ ಜನಕ್ಕೆ ಇದು ಉಪಯೋಗವಾಗುವಂತೆ ಆಗಬೇಕು ಅನ್ನುವಂತ ದೃಷ್ಟಿಯಿಂದ ಮತ್ತು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಅನ್ನು ಮಾಡಿ. ಹಾಗಾದ್ರೆ ವಾಮಾಚಾರ ಪ್ರಕ್ರಿಯೆ ನಮ್ಮ ಮೇಲೆ ಆಗಿದೆ ಹೇಳುವಂತಹ ಒಂದು ವ್ಯವಸ್ಥೆ ಆದಾಗ ಯಾವ ರೀತಿ ಆಗಿರ್ತಕ್ಕಂತಹ ಒಂದು ಅನುಭವಗಳಾಗ್ತದೆ ಹೇಳುವಂಥದ್ದನ್ನು ನೋಡಿದ್ರೆ, ಮೊದಲನೇದಾಗಿ ನಮಗೆ ಪ್ರಾರಂಭಿಕ ಹಂತದಲ್ಲಿ ವಾಮಾಚಾರ ಪ್ರಕ್ರಿಯೆ ಆದಂತಹ ಸಂದರ್ಭದಲ್ಲಿ ಪ್ರಾರಂಭಿಕವಾಗಿ ನಮಗೆ ಅನುಭವ ಆಗುವಂತಹದ್ದು ಒಂದು ರೀತಿಯಲ್ಲಿ ಆಲಸ್ಯತನ, ಪುನಃ ಪುನಃ ಆಲಸ್ಯತನ ಬರುವಂತಹದ್ದು. ಯಾವುದೋ ಒಂದು ಮುಖ್ಯವಾಗಿರ್ತಕ್ಕಂತಹ ಒಂದು ಕೆಲಸವನ್ನು ಮಾಡಬೇಕು, ಇಂಥ ದಿವಸ ನಾಳೆ ಇಂಥ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡ್ರೆ ನಾಳೆ ದಿವಸ ಮಾಡುವಂತಹ ಸಂದರ್ಭದಲ್ಲಿ ಹಾ ಇವತ್ತು ಬೇಡ ನಾಳೆ ಮಾಡುವ ಈ ರೀತಿ ಅನ್ ಅನಿಸುವಂತಹದ್ದು, ಅಥವಾ ನಾವು ಪುನಃ ಅತಿಯಾಗಿರ್ತಕ್ಕಂತಹ ನಿದ್ರೆ ಬರುವಂತಹದ್ದು, ಅಥವಾ ಊಟ ಮಾಡುವಂತಹ ಸಂದರ್ಭದಲ್ಲಿ ನಾವು ಮಂಡೆ ಕಸ ಅಂತ ಹೇಳ್ತೇವೆ, ಕೂದಲು ಪದ ಪುನಃ ಪುನಃ ಸಿಗುವಂತಹದ್ದು, ಊಟ ಮಾಡುವಂತಹ ಒಂದು ತಟ್ಟೆಯಲ್ಲಿ ಸಿಗುವಂತಹದ್ದು, ಮತ್ತು ಮನೆಯಲ್ಲಿ ಕಿರಿಕಿರಿ ಆಗುವಂತಹದ್ದು, ಒಬ್ಬರಿಗೆ ಒಬ್ಬರಿಗೆ ಹೊಂದಾಣಿಕೆ ಇಲ್ಲದೆ ಹೋಗುವಂತಹದ್ದು, ಪುನಃ ಪುನಃ ಮನೆಗೆ ಬಂದಂತಹ ರೀತಿಯಲ್ಲಿ ಮನೆಗೆ ಬಂದಂತ ಸಂದರ್ಭದಲ್ಲಿ ಜಗಳಗಳು ಕಲಹಗಳು ಜಾಸ್ತಿ ಆಗುವಂತಹದ್ದು, ಈ ರೀತಿಯಾಗಿರ್ತಕ್ಕಂತಹ ಅನೇಕ ಅನುಭವಗಳು ಪ್ರಾರಂಭಿಕ ಹಂತದಲ್ಲಿ ಆಗಲಿಕ್ಕೆ ಪ್ರಾರಂಭವಾಗ್ತದೆ. ಈ ರೀತಿಯಾದಂತಹ ಅನುಭವಗಳು ಆಗ್ಲಿಕ್ಕೆ ಪ್ರಾರಂಭವಾಗಿ ಕೆಲವು ದಿನಗಳಲ್ಲಿ ನಾವು ಮಾಡ್ತಾ ಇರ್ತಕ್ಕಂತಹ ಉದ್ಯೋಗಗಳು ನಷ್ಟವಾಗುವಂತಹದ್ದು, ಅಥವಾ ಜಗಳ, ಸಣ್ಣ ಪುಟ್ಟ ಜಗಳ ಇರುವಂತಹದ್ದು ಅತಿರೇಕಕ್ಕೆ ಹೋಗುವಂತಹದ್ದು, ಈ ರೀತಿಯಾಗಿರ್ತಕ್ಕಂತಹ ಪರಿಣಾಮಗಳಾಗ್ಲಿಕ್ಕೆ ಪ್ರಾರಂಭವಾಗ್ತದೆ. ಯಾವಾಗ ಈ ರೀತಿಯಾಗಿರ್ತಕ್ಕಂತಹ ಪರಿಣಾಮಗಳ ಒಂದು ಅನುಭವ ನಮಗೆ ಆಗ್ಲಿಕ್ಕೆ ಪ್ರಾರಂಭವಾಗ್ತದೆಯೋ ಅಂತಹ ಸಂದರ್ಭದಲ್ಲಿ ನಾವು ಮುನ್ನೆಚ್ಚರಿಕೆಯನ್ನು ವಹಿಸ್ಕೊಳ್ಳಿಕ್ಕೆ ಪ್ರಾರಂಭವನ್ನು ಮಾಡಬೇಕು. ಇದು ಯಾವ ಕಾರಣದಿಂದ ಆಗಿದೆ? ಸಹಜವಾಗಿರ್ತಕ್ಕಂತಹ ಜಿಡ್ಡಿನಿಂದ ಅಥವಾ ನಮ್ಮ ಆರೋಗ್ಯದ ಒಂದು ವ್ಯವಸ್ಥೆಯಿಂದ ಅಥವಾ ಪ್ರಾಕೃತಿಕವಾಗಿರ್ತಕ್ಕಂತಹ ಪರಿಸರದ ಒಂದು ವಾತಾವರಣದ ವ್ಯವಸ್ಥೆಯಿಂದ ನಮ್ಗೆ ಈ ರೀತಿ ಆಗಿರ್ತಕ್ಕಂತಹ ಜಿಡ್ಡು ಅಥವಾ ಆಲಸ್ಯತನ, ಪುನಃ ನಿದ್ರೆ ಬರುವಂತಹದ್ದು ಅಥವಾ ಅಜೀರ್ಣವಾಗುವಂತಹದ್ದು ಈ ರೀತಿ ಆಗ್ತಾ ಇದೆಯೋ, ಅಥವಾ ಆ ಇದು ಯಾವುದೋ ಒಂದು ದುಷ್ಟಶಕ್ತಿಯ ಪರಿಣಾಮದಿಂದ ಪ್ರಭಾವದಿಂದ ಈ ರೀತಿ ಆಗ್ತಾ ಇದೆಯೋ ಹೇಳುವಂಥದ್ದನ್ನು ಗಮನಿಸಬೇಕು. ಯಾಕೆಂತಂದ್ರೆ ಈ ರೀತಿ ಆಗುವಂತಹದ್ದು ಸಹಜವಾಗಿ ಯಾವುದೋ ಒಂದು ವ್ಯಕ್ತಿಗೆ ಆಗ್ತಾ ಇದೆ ಅಂತ ಹೇಳಾದ್ರೆ ಒಂದ್ ರೀತಿ, ಮನೆಯಲ್ಲಿರ್ತಕ್ಕಂಥವ್ರು ಎಲ್ಲರಿಗೂ ಈ ರೀತಿ ಆಗ್ತಾ ಇದೆ, ಕೆಟ್ಟ ಸ್ವಪ್ನಗಳ ಬೀಳ್ಲಿಕ್ಕೆ ಪ್ರಾರಂಭವಾಗ್ತಾ ಇದೆ ಅಂತ ಹೇಳಾದಾಗ ನಾವು ಮುನ್ನೆಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಇದನ್ನ ಮೊದಲನೇದಾಗಿ ಮೊದಲನೇ ವ್ಯವಸ್ಥೆಯಲ್ಲಿ ನಾವು ಯಾವ್ದಾದ್ರು ಒಂದು ತಿಳಿದಂತಹ ಒಂದು ಪಂಡಿತರಲ್ಲಿ ಹೋಗಿ ಅಥವಾ ಒಂದು ತಿಳಿದಂತಹ ಜ್ಯೋತಿಷ್ಯದಲ್ಲಿ ಹೋಗಿ ಇದರ ಈ ರೀತಿಯಾಗಿರ್ತಕ್ಕಂಥ ಅನುಭವ ಆಗ್ತಾ ಇದೆ, ಯಾವ ಪರಿಣಾಮ ಯಾವ ಕಾರಣದಿಂದ ಆಗ್ತಾ ಇದೆ ಹೇಳುವಂತಹದ್ದನ್ನು ತಿಳಿಲಿಕ್ಕೆ ಪ್ರಯತ್ನ ಮಾಡಬೇಕು. ಒಂದು ವೇಳೆ ಅದು ಸಾಧ್ಯತೆ ಆಗಲಿಲ್ಲ ಅಂತ ಹೇಳಾದ್ರೆ ನಮ್ಮ ಮನೆಯಲ್ಲಿ ನಾವು ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಪರಿಹಾರವನ್ನು ಮಾಡ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕು. ಮೊದಲನೇ ಪರಿಹಾರ ಏನು ಅಂತಂದ್ರೆ ನಾವು ಮನಸ್ಸಿನಲ್ಲಿ ಧೈರ್ಯವನ್ನು ತಂದುಕೊಳ್ಳುವಂಥದ್ದು. ಧೈರ್ಯಂ ಸರ್ವತ್ರ ಸಾಧನಂ. ಎಲ್ಲಿ ನಮ್ಮ ಇಚ್ಛಾಶಕ್ತಿ ಸದೃಢವಾಗಿದ್ದಿರ್ತದೆಯೋ, ಮಾನಸಿಕವಾಗಿರ್ತಕ್ಕಂತಹ ಸ್ಥಿರತೆ ಇದ್ದಿರ್ತದೆಯೋ, ನಾವು ಧೈರ್ಯವನ್ನ ಎಲ್ಲಿ ಇಟ್ಕೊಂಡಿರ್ತೇವೆಯೋ, ಭಗವಂತನಲ್ಲಿ ಶ್ರದ್ಧೆ ಮತ್ತು ಭಕ್ತಿಯನ್ನು ಇಟ್ಕೊಂಡಿರ್ತೇವೆಯೋ, ಪ್ರಾಮಾಣಿಕವಾಗಿ ಪ್ರತಿನಿತ್ಯವೂ ಭಗವಂತನಿಗೆ ಪೂಜೆಯನ್ನು ಮಾಡ್ತಾ ಇರ್ತೇವೆಯೋ, ಅಂತಹ ಸಂದರ್ಭದಲ್ಲಿ ವಾಮಾಚಾರದ ಪ್ರಕ್ರಿಯೆ ಇರಬಹುದು ಅಥವಾ ದುಷ್ಟಶಕ್ತಿಯ ಪ್ರಭಾವ ಇರಬಹುದು ನಮ್ಮ ಮೇಲೆ ಅಂತಹ ಒಂದು ವಿಪರೀತವಾಗಿರತಕ್ಕಂತಹ ಪರಿಣಾಮವನ್ನು ಬೀಳಲಿಕ್ಕೆ ಸಾಧ್ಯತೆ ಆಗುವುದಿಲ್ಲ. ಯಾಕೆಂದ್ರೆ ನಮ್ಗೆ ರಕ್ಷಣೆ ಹೇಳುವಂತಹದ್ದು ಅದೇ ರೀತಿಯಲ್ಲಿ ಸಿಗ್ತಾ ಇರ್ತದೆ. ಹಾಗಾಗಿ ಮೊದಲನೇದಾಗಿ ನಾವು ಪ್ರತಿನಿತ್ಯವೂ ಕೂಡ ಮನೆಯಲ್ಲಿ ಭಗವಂತನ ಪೂಜೆಯನ್ನು ಮಾಡುವಂತಹದ್ದು, ಯೋಗ, ಧ್ಯಾನ, ಪ್ರಾಣಾಯಾಮವನ್ನು ಮಾಡುವಂತಹದ್ದು, ಇದನ್ನ ರೂಢಿಯನ್ನು ಇಟ್ಕೊಳ್ಬೇಕು, ಸ್ತೋತ್ರವನ್ನು ಮಾಡುವಂತಹದ್ದು, ಇದೆಲ್ಲವನ್ನು ಕೂಡ ನಾವು ಆ ಪ್ರತಿನಿತ್ಯವೂ ಕೂಡ ಮನೆಯಲ್ಲಿ ಪ್ರತಿಯೊಬ್ಬ ಮನುಷ್ಯರು ಕೂಡ ಒಂದು ಅರ್ಧ ಗಂಟೆ ಆದ್ರೂ, ನಾವು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಲ್ಲ ಬೇರೆ ಬೇರೆ ಏನೇನೋ ಕೆಲಸಗಳನ್ನು ಮಾಡ್ತಾ ಇದ್ದಿರ್ತೇವೆ. ಅಂತಹದ್ರಲ್ಲಿ ಕೇವಲ ಒಂದು ಅರ್ಧ ಗಂಟೆ ನಮ್ಮ ಒಂದು ಉತ್ತಮವಾಗಿರತಕ್ಕಂತಹ ಅಭಿವೃದ್ಧಿಗೋಸ್ಕರ ಭಗವಂತನಲ್ಲಿ ಪ್ರಾರ್ಥನೆ ಮಾಡುವಂತಹದ್ದು, ಜಪವನ್ನು ಮಾಡುವಂತಹದ್ದು, ಸ್ತೋತ್ರವನ್ನು ಮಾಡುವಂತಹದ್ದು, ಇಂಥದ್ದನ್ನು ನಾವು ಒಂದು ಅರ್ಧ ಗಂಟೆಯಲ್ಲಿ ಮಾಡುವಂತಹ ಒಂದು ಅಭ್ಯಾಸವನ್ನು ಹೆಚ್ಚಿನ ಸಮಯದ ಮಾಡಿದ್ರೆ ಬಹಳ ಉತ್ತಮ. ಕನಿಷ್ಠ ಪ್ರಮಾಣ ದಿನದಲ್ಲಿ ಒಂದು ಅರ್ಧ ಗಂಟೆ ಆದ್ರೂ ಕೂಡ ಮಾಡ್ಕೊಳ್ಳುವಂತಹ ಒಂದು ಅಭ್ಯಾಸವನ್ನು ಇಟ್ಕೊಳ್ಬೇಕು. ಈ ರೀತಿಯಾದಂತಹ ಒಂದು ಅಭ್ಯಾಸವನ್ನು ಇಟ್ಕೊಂಡಾಗ ಸಹಜವಾಗಿ ಸಣ್ಣ ಪುಟ್ಟ ಇರತಕ್ಕಂತಹ ವಾಮಾಚಾರ ಪ್ರಕ್ರಿಯೆ ಆದಾಗ ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಅಂತಹ ದುಷ್ಪರಿಣಾಮ ಹೇಳುವಂತದ್ದು ಆಗೋದಿಲ್ಲ. ಮತ್ತೆ ನಮ್ಮ ಜಾತಕದಲ್ಲಿ ಪ್ರಬಲವಾಗಿರ್ತಕ್ಕಂತಹ ಗ್ರಹ ಬಲ ನಮಗೆ ಇದ್ದಾಗ ಅಂತಹ ಸಂದರ್ಭದಲ್ಲೂ ಯಾವ ಯಾರಾದ್ರೂ ವಾಮಾಚಾರ ಪ್ರಕ್ರಿಯೆಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಸಣ್ಣ ಪುಟ್ಟ ಪರಿಣಾಮಗಳಾಗಿ ಅದು ಅಲ್ಲಿಗೆ ಹೋಗಿಬಿಡುತ್ತದೆ ಬಿಟ್ಟು ದೊಡ್ಡ ಪರಿಣಾಮಗಳು ಆಗೋದಿಲ್ಲ. ಆದ್ರೆ ಇಂತಹ ಒಂದು ಅನುಭವ ಆಗ್ಲಿಕ್ಕೆ ಪುನಃ ಪುನಃ ಆಗ್ಲಿಕ್ಕೆ ಪ್ರಾರಂಭವಾದಾಗ, ಇದು ವಿಪರೀತವಾಗಲಿಕ್ಕೆ ದಿನೇ ದಿನ ಜಾಸ್ತಿ ಆಗ್ಲಿಕ್ಕೆ ಪ್ರಾರಂಭವಾದಾಗ ಬರೀ ಅದು ವಾಮಾಚಾರ ಪ್ರಕ್ರಿಯೆ ಒಂದೇ ಆಗಿರುವಂತಹ ಸಾಧ್ಯತೆ ಕಡಿಮೆ ಇದ್ದಿರ್ತದೆ. ಅಂತಹ ಸಂದರ್ಭದಲ್ಲಿ ನಮ್ಮ ಜಾತಕವನ್ನು ಕೂಡ ಪರಿಶೀಲನೆ ಮಾಡಿ ಜಾತಕದಲ್ಲಿ ಯಾವ ಯಾವುದೇ ರೀತಿಯಾಗಿರ್ತಕ್ಕಂತಹ ದೋಷ ಬಂದಿದೆಯೋ ಹೇಳುವಂತದ್ದನ್ನು ಕೂಡ ನಾವು ಗಮನಿಸಬೇಕು. ಯಾಕೆಂತಂದ್ರೆ ಭಗವಂತ ನಮಗೆ ಪ್ರತಿ ಕ್ಷಣವೂ ಕೂಡ ನಮಗೆ ಬರುವಂತಹ ಸಂಕಷ್ಟವನ್ನ ಸೂಚನೆಯನ್ನು ಕೊಡ್ತಾ ಇರ್ತಾನೆ. ನಾವು ಅದನ್ನು ಅಬ್ಸರ್ವ್ ಮಾಡ್ತಾ ಇರೋದಿಲ್ಲ, ಅದನ್ನು ಸೂಕ್ಷ್ಮವಾಗಿ ನಾವು ಗಮನಿಸ್ತಾ ಇರೋದಿಲ್ಲ. ಇಂತಹ ಸಮಸ್ಯೆಗಳನ್ನ ನಮಗೆ ತಂದಿಟ್ಟು ಆ ಸಮಸ್ಯೆ ಮುಖಾಂತರವಾಗಿ ನಾವು ಎಚ್ಚೆತ್ತುಕೊಳ್ಳಲಿ ಹೇಳುವಂತಹ ಒಂದು ದೃಷ್ಟಿಕೋನದಿಂದವೂ ಕೂಡ ಇಂತಹ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳಿದ್ದಿರ್ತದೆ. ಹಾಗಾಗಿ ನಾವು ಅದರ ಸಂಬಂಧಪಟ್ಟಂತೆಯೇ ನಾವು ಜಾತಕವನ್ನು ತೋರಿಸಿ ಜಾತಕ ಭಾವದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಗ್ರಹಚಾರ ಬಾಧೆಗಳು ದೋಷಗಳು ಇದೆಯೋ ಹೇಳುವಂಥದ್ದನ್ನು ಕೂಡ ಗಮನಿಸಬೇಕು. ಮತ್ತು ವಾಮಾಚಾರ ಪ್ರಕ್ರಿಯೆಗಳಿದೆ ಅಂತಂದ್ರೆ ಇದಕ್ಕೂ ಕೂಡ ನಿವೃತ್ತಿಯನ್ನು ಮಾಡ್ಕೊಳ್ಬೇಕು. ಪ್ರಥಮ ಹಂತದಲ್ಲಿ ನಾವು ಮನೆಯಲ್ಲಿ ಪೂಜೆ ಮಾಡುವಂತಹ ವಿಷಯಗಳನ್ನು ಹೇಳಿದೆ. ಎರಡನೇದಾಗಿ ನಾವು ಮನೆಯಲ್ಲಿ ಮನೆಯಿಂದ ಹೊರಗಡೆ ಹೊರಭಾಗದಲ್ಲಿ ನೀವು ಮನೆಯ ಹೊರಗಡೆ ಇರತಕ್ಕಂತಹ ಏನು ಕಂಪೌಂಡ್ ವಾಲ್ ಇರುತ್ತೆ, ಆ ಕಂಪೌಂಡಿನ ಒಳಭಾಗದಲ್ಲಿ ಗಮನಿಸಿ, ಮನೆಯಿಂದ ಹೊರಭಾಗದಲ್ಲಾಗಿರ್ಬೇಕು, ಮನೆಯ ಒಳಗಡೆ ಆಗಬಾರ್ದು, ಮನೆಯಿಂದ ಹೊರಭಾಗದಲ್ಲಾಗಿರ್ಬೇಕು. ಕಂಪೌಂಡ್ ವಾಲ್ ಏನಿರ್ತದೆ ಮನೆಯ ಸುತ್ತ ಇರುವಂತಹ ಕಂಪೌಂಡ್ ವಾಲ್ನ ಒಳಭಾಗದ ಒಳಭಾಗದಲ್ಲಾಗಿರ್ಬೇಕು, ಮನೆಯ ಮುಂಬದಿಯ ಭಾಗದಲ್ಲಾಗಿರ್ಬೇಕು. ಒಂದು ಕಬ್ಬಿಣದ ಹಣತೆಯನ್ನು ಮಾಡಿ ಕಬ್ಬಿಣದ ಹಣತೆಯಲ್ಲಿ ದೀಪವನ್ನು ಹಚ್ಚಬೇಕು. ಕಬ್ಬಿಣದ ಹಣತೆ ಸಿಗೋದಿಲ್ಲ, ಒಂದು ತಗಡನ್ನು ತಕೊಂಡು ಕಬ್ಬಿಣದ ಒಂದು ಪ್ಲೇಟ್ ಅನ್ನು ತಕೊಂಡು ಆ ಪ್ಲೇಟ್ ಅನ್ನು ಬೆಂಡ್ ಮಾಡಿ ಬೆಂಡ್ ಅದರಲ್ಲಿ ದೀ ಮಧ್ಯದಲ್ಲಿ ಬತ್ತಿಯನ್ನು ಹಾಕಿ ಅಥವಾ ಸೈಡಿಗೆ ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚುವಂತ ಪ್ರಯತ್ನವನ್ನು ಮಾಡಬೇಕು. ಅದರಲ್ಲಿ ಎಳ್ಳೆಣ್ಣೆಯನ್ನೇ ಹಾಕಬೇಕು, ಬೇರೆ ಎಣ್ಣೆಯನ್ನು ಹಾಕಬಾರ್ದು. ಎಳ್ಳೆಣ್ಣೆಯನ್ನು ಹಾಕಬೇಕು. ಆ ದೀಪವನ್ನು ಮೂರು ದಿವಸ ಹಚ್ಚಬೇಕು. ಮೂರು ದಿವಸ ಹಚ್ಚಬೇಕಾದ್ರೆ ನೀವು ಮೊದಲನೇ ದಿವಸ ಏನು ದೀಪವನ್ನು ಹಚ್ಚುತ್ತೀರಿ, ಆ ಹಚ್ಚಿದ ದೀಪದಲ್ಲಿ ಬತ್ತಿ ಪೂರ್ಣ ಪ್ರಮಾಣದಲ್ಲಿ ಅದು ಉರಿದು ಪೂರ್ಣ ಪ್ರಮಾಣದಲ್ಲಿ ಉರಿದು ಸುಟ್ಟು ಹೋದ್ರೂ ಸಹ ಅದನ್ನ ಚೇಂಜ್ ಮಾಡಬಾರದು, ಅದನ್ನ ಕ್ಲೀನ್ ಮಾಡಬಾರದು. ಅಥವಾ ಆ ಬತ್ತಿ ಸ್ವಲ್ಪ ಅರ್ಧಂಬರ್ಧ ಉರಿದು ಹಾಗೆ ಇದ್ರೂ ಕೂಡ ಅದನ್ನು ಕೂಡ ಮುಟ್ಟಬಾರದು. ಅಲ್ಲಿ ಹಾಕಿರ್ತಕ್ಕಂತಹ ಎಣ್ಣೆ ಪೂರ್ಣ ಪ್ರಮಾಣದಲ್ಲಿ ಖಾಲಿ ಆಗ್ಲಿ ಖಾಲಿ ಆಗದೇ ಇರಲಿ, ನೀವು ಪುನಃ ಸ್ವಲ್ಪ ಎಣ್ಣೆನ ಹಾಕ್ಬೇಕು. ಆದ್ರೆ ಆ ದೀಪವನ್ನು ಮುಟ್ಟಬಾರ ಮುಟ್ಲಿಕ್ಕೆ ಹೋಗಬಾರದು. ಆ ದೀಪದಲ್ಲಿ ಪುನಃ ಮತ್ತೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಎರಡನೇ ದಿವಸವೂ ಕೂಡ ದೀಪವನ್ನು ಹಚ್ಚಬೇಕು. ಯಾವ ಸಮಯದಲ್ಲಿ ಹಚ್ಚಬೇಕು ಅಂದ್ರೆ ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ, ಬಹುತೇಕ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ಈ ಸಮಯದಲ್ಲಿ ದೀಪವನ್ನು ಹಚ್ಚಬೇಕು. ಹಚ್ಚಿದಾಗ ಯಾವುದೇ ಒಂದು ಪ್ರಾಣಿ ಪಕ್ಷಿ ಅಥವಾ ಇಲಿ ಇಂಥವುಗಳಲ್ಲಿ ಆ ದೀಪವನ್ನು ಮುಟ್ಟಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ರಟ್ಟಿನ ಬಾಕ್ಸು ಅಂತದ್ದೇನಾದ್ರೂ ಒಂದು ಇಟ್ಟು ಅದನ್ನ ಸ್ವಲ್ಪ ಸೇಫ್ ಆಗಿ ಇಟ್ಟು ಹಚ್ಚುವಂತ ಒಂದು ಪ್ರಯತ್ನವನ್ನು ಮಾಡಬೇಕು. ಮೂರು ದಿವಸದವರಿಗೆ ಅದನ್ನ ಮುಟ್ಟಬಾರದು. ಮೂರನೇ ದಿವಸ ರಾತ್ರಿಯಲ್ಲಿ ನೀವು ಸಂಜೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ ಏನು ದೀಪವನ್ನ ಹಚ್ಚಿದಿರಿ, ಆ ಸಮಯದಲ್ಲಿ ಹಚ್ಚಿದಿರಿ, ಹಚ್ಚಿ ಎರಡು ಗಂಟೆಯ ನಂತರದಲ್ಲಿ, ಎರಡು ಗಂಟೆ ಕಳೆದಿರ್ಬೇಕು. ಎರಡು ಗಂಟೆ ಕಳೆದ ಮೇಲೆ ಆ ದೀಪವನ್ನ ಹೊರಗಡೆ ಎಲ್ಲಾದ್ರೂ ಹರಿಯುವಂತಹ ನೀರಿದ್ರೆ ಅಲ್ಲಿ, ಅಥವಾ ಯಾವ್ದಾದ್ರು ಗಿಡದ ಬುಡದಲ್ಲಿ, ಅಥವಾ ಯಾವ್ದಾದ್ರು ಒಂದು ಆ ಜಂಗಲಿನಲ್ಲಿ ಇಂತಲ್ಲಿ ಆ ದೀಪವನ್ನ ಬಿಟ್ಟು ಬರ್ಬೇಕು. ಯಾಕೆಂತಂದ್ರೆ ಆ ದೀಪದಲ್ಲಿ ಅಂದ್ರೆ ಯಾರಾದ್ರೂ ತಿರುಗುವ ದಾರಿಯಲ್ಲಿ ಅಥವಾ ಮೂರು ರಸ್ತೆ ಕೂಡುವಲ್ಲಿ ಇಂತಹ ದಾರಿಯಲ್ಲೆಲ್ಲ ಬಿಡ್ಲಿಕ್ಕೆ ಹೋಗ್ಬಾರ್ದು. ಯಾಕೆಂತಂದ್ರೆ ನಾವು ನಮ್ಮ ದೋಷದ ಪರಿಹಾರಕ್ಕೋಸ್ಕರವಾಗಿ ಮಾಡಿದಂತಹ ಕರ್ಮದಿಂದ ಇನ್ನೊಬ್ಬರಿಗೆ ಅದರ ತೊಂದರೆ ಅನುಭವಕ್ಕೆ ಬರುವಂತಹ ರೀತಿಯಲ್ಲಿ ಆಗ್ಬಾರ್ದು. ನೀರಿನಲ್ಲಿ ಬಿಟ್ಟಿದ್ರೆ ಬೇರೆಯವರಿಗೆ ತೊಂದರೆ ಆಗುವುದಿಲ್ಲ, ಅದ್ರ ಬಗ್ಗೆ ಸ್ಪಷ್ಟವಾಗಿ ಏನು ನೀವು ಯೋಚನೆ ಮಾಡುವಂತ ಅವಶ್ಯಕತೆ ಇಲ್ಲ. ಅಥವಾ ಯಾವ್ದಾದ್ರು ಒಂದು ಗಿಡದ ಬುಡದಲ್ಲಿ ಹಾಕಿದ್ರು ಕೂಡ ಬೇರೆಯವರಿಗೆ ತೊಂದರೆ ಆಗೋದಿಲ್ಲ, ಅಥವಾ ಜಂಗಲ್ದಲ್ಲಿ ಹಾಕಿ ಬಂದ್ರು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂತಹ ತೊಂದರೆ ಬೇರೆಯವರಿಗೆ ಆಗೋದಿಲ್ಲ. ಆದ್ರೆ ತಿರುಗುವ ದಾರಿಯಲ್ಲಿ ಹಾಕಿದಾಗ, ಮೂರು ರಸ್ತೆ ಕೂಡಿದಲ್ಲಿ ಹಾಕಿದಾಗ ಇಂತಹ ಸಂದರ್ಭದಲ್ಲಿ ಬೇರೆಯವರಿಗೆ ಅದರಿಂದ ತೊಂದರೆ ಆಗುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ಅಂತ ಕೆಲಸವನ್ನು ಮಾಡ್ಲಿಕ್ಕೆ ಹೋಗಬಾರದು. ಆ ದೀಪವನ್ನ ಮೂರನೇ ದಿವಸ ದೀಪವನ್ನು ಹಚ್ಚಿ ಎರಡು ಗಂಟೆಯ ನಂತರದಲ್ಲಿ ಆ ಜಾಗದಲ್ಲಿ ಏನೆಲ್ಲ ವಸ್ತುಗಳಿದೆಯೋ ಅದೆಲ್ಲ ಸೇರಿಸಿ, ಅಂದ್ರೆ ನೀವು ಒಂದು ಆ ಅದ್ರ ಕೆಳಗಡೆ ಪೇಪರ್ ಇಟ್ಟಿದ್ದೀರಿ ಅಂತ ಹೇಳಾದ್ರೆ ಅಥವಾ ಆ ಬತ್ತಿ ಸುಟ್ಟಿರುವಂತದ್ದು ಅದು ಏನು ಕ್ಲೀನ್ ಮಾಡ್ಲಿಕ್ಕೆ ಹೋಗ್ಬಾರ್ದು, ಎಲ್ಲವನ್ನು ಸೇರಿಸಿ ಹೇಗಿದೆಯೋ ಹಾಗೇನೆ ತಗೊಂಡೋಗಿ ದೀಪವನ್ನ ಅಲ್ಲಿ ಬಿಟ್ಟು ಬರ್ಬೇಕು. ಈ ದೀಪದಲ್ಲಿ ಎಲ್ಲ ಆ ಜಾಗದಲ್ಲಿ ಇರ್ತಕ್ಕಂತಹ ಏನು ದುಷ್ಟ ಶಕ್ತಿಯ ಪ್ರಭಾವ, ಕೃತ್ರಿಮ ಬಾಧೆಯಿಂದ ಬಂದಿರತಕ್ಕಂತಹ ದುಷ್ಟ ಶಕ್ತಿಯ ಪ್ರಭಾವವನ್ನ ಅದು ಗುರು ಆಕರ್ಷಣೆಯನ್ನು ಮಾಡ್ತದೆ. ನೀವು ಹೊರಗಡೆ ತಗೊಂಡು ಹೋಗಿ ಬಿಟ್ಟು ಬಂದಾಗ ಅದರ ಪರಿಣಾಮ, ಅದರ ಪ್ರಭಾವ ಹೇಳುವಂಥದ್ದು ಕಡಿಮೆ ಆಗ್ತದೆ. ಒಂದು ವೇಳೆ ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಮನೆಯಲ್ಲಿ ವಾಮಾಚಾರ ಪ್ರಕ್ರಿಯೆ ನಡೆದಂತಹ ಸಂದರ್ಭದಲ್ಲಿ ಯಾವುದೋ ಲಿಂಬು ಹಣ್ಣು ಅಥವಾ ಬೇರೆ ಏನಾದ್ರೂ ವಸ್ತುಗಳು ಸಿಕ್ತು ಅಂತಂದ್ರೆ ನೇರವಾಗಿ ಕೈಯಲ್ಲಿ ಮುಟ್ಲಿಕ್ಕೆ ಹೋಗ್ಬೇಡಿ ಒಂದೇ ಸರಿ. ಯಾಕೆಂತಂದ್ರೆ ನಿಮಗೆ ಅದರ ವೈಬ್ರೇಷನ್ ಅನ್ನ ನೋಡುವಂತಹ ಒಂದು ಸಾಮರ್ಥ್ಯ ನಿಮ್ಗೆ ಇರೋದಿಲ್ಲ. ನಾವು ನಮಗೆ ಅನುಭವ ಇದ್ದಿರ್ತೇವೆ, ನಾವು ಅದನ್ನ ಮುಟ್ಟಿರ್ತೇವೆ, ಮುಟ್ಟಿದ್ರು ಕೂಡ ಅದನ್ನ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು, ಅದನ್ನ ವಿಸರ್ಜನೆ ಮಾಡಬೇಕು ಅನ್ನುವಂತ ಅನುಭವ ಕೂಡ ಇದ್ದಿರುತ್ತೆ. ಹಾಗಾಗಿ ಅದನ್ನ ಮಾಡ್ಲಿಕ್ಕೆ ಏನು ಸಮಸ್ಯೆ ಆಗೋದಿಲ್ಲ. ಆದ್ರೆ ಅದು ಅನುಭವ ಇಲ್ಲದೆ ಹೋದಾಗ ಕೆಲವೊಂದ್ಸಲಿ ವಿಪರೀತವಾಗಿರ್ತಕ್ಕಂತಹ ಪರಿಣಾಮವಾಗುವಂತಹ ಸಾಧ್ಯತೆ ಇದ್ದಿರ್ತದೆ. ಹಾಗಾಗಿ ಒಂದು ಕೈಗೆ ಒಂದು ಹ್ಯಾಂಡ್ ಗ್ಲೌಸ್ ಹಾಕೊಂಡು ಅಥವಾ ಬೇರೆ ಯಾವ್ದಾದ್ರು ಕೋಲು ಅಥವಾ ಒಂದು ಪೇಪರ್ ಇಂಥವನ್ನು ತಕೊಂಡು ತಕೊಂಡೋಗಿ ಅದನ್ನ ನೀರಿನಲ್ಲಿ ಬಿಡುವಂತದ್ದು ಅಥವಾ ಸುಡುವಂತಹ ಕೆಲಸವನ್ನು ಮಾಡಬೇಕು. ಅದನ್ನು ಹೊರಗಡೆ ತಕೊಂಡೋಗಿ ಸುಡುವಂತಹ ಕೆಲಸವನ್ನು ಮಾಡಬೇಕು. ಈ ರೀತಿಯಾಗಿ ಮಾಡಿದಾಗ ವಾಮಾಚಾರ ಪ್ರಕ್ರಿಯೆಯಿಂದ ಆಗುವಂತಹ ಪರಿಣಾಮಗಳು ಸ್ವಲ್ಪ ಮಟ್ಟಿಗೆ ತಗ್ಗುವಂತಹ ಸಾಧ್ಯತೆ ಇರ್ತದೆ, ತಕ್ಕ ಮಟ್ಟಿಗೆ ಅದರ ಉಪಶಮನವೂ ಕೂಡ ಆಗುವಂತಹ ಸಾಧ್ಯತೆ ಇರ್ತದೆ. ಆದ್ರೆ ಗಮನಿಸಿ, ಯಾವುದೇ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಗೆ ಸಹಜವಾಗಿ ವಾಮಾಚಾರ ಪ್ರಕ್ರಿಯೆ ಆಗುವಂತಹ ಒಂದು ಕೆಲಸ ಆಗ್ಬೇಕಾದ್ರೆ ಮೊದಲು ಜಾತಕದಲ್ಲೂ ಕೂಡ ಅದೇ ರೀತಿಯಾಗಿರ್ತಕ್ಕಂತಹ ದೋಷ ಬಂದಿರ್ಬೇಕಾಗ್ತದೆ. ಜಾತಕದಲ್ಲಿ ಸಮಯ ಸರಿಯಾಗಿದೆ, ಅವನಿಗೆ ಸದೃಢವಾಗಿರ್ತಕ್ಕಂತಹ ಗ್ರಹ ಬಲ ಇದೆ ಅಂತ ಹೇಳಾದ್ರೆ ಅಂತಹ ಮನುಷ್ಯನಿಗೆ ಅದರ ಸಂಪೂರ್ಣ ವಾಮಾಚಾರದ ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಪ್ರಭಾವ ಹೇಳುವಂಥದ್ದು ಅವನ ಮೇಲೆ ಪರಿಣಾಮವನ್ನು ಬೀಳೋದಿಲ್ಲ. ಚಕ್ಕ ಸಣ್ಣ ಪುಟ್ಟ ಪರಿಣಾಮಗಳು ಬಿದ್ದು ಹೋಗುವಂತಹ ಸಾಧ್ಯತೆ ಆಗಿರ್ತದೆ. ಹಾಗಾಗಿ ಇಂತಹ ಪರಿಣಾಮಗಳ ಆಗುವಂತಹ ಆದಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗುವಂತಹದ್ದು ಜಾತಕದಲ್ಲಿ ಯಾವ್ದಾದ್ರು ದೋಷ ಇದೆಯೋ ಹೇಳುವಂಥದ್ದನ್ನು ಕೂಡ ಗಮನಿಸಬೇಕು. ಹಾಗಾಗಿ ಈ ರೀತಿಯಾಗಿರತಕ್ಕಂತಹ ಒಂದು ಆ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ರೀತಿ ಏನು ಕೃತ್ರಿಮ ಬಾಧೆಯಿಂದ ಬರುವಂತಹ ಎಲ್ಲ ದೋಷಗಳು ಕೂಡ ಹೋಗಿರುತ್ತದೆ. ಕೆಲವೊಂದಷ್ಟು ಸಂದರ್ಭದಲ್ಲಿ ನಮಗೆ ವಾಮಾಚಾರವೇ ಆಗಿರೋದಿಲ್ಲ ಅಥವಾ ಜಾತಕದಲ್ಲಿಯೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂತಹ ದೋಷವೂ ಇರೋದಿಲ್ಲ. ಆದರೆ ನಮಗೆ ವಾಮಾಚಾರ ಆದಂತಹ ರೀತಿಯಲ್ಲೇ ನಮಗೆ ಪರಿಣಾಮವಾಗಲಿಕ್ಕೆ ಪ್ರಾರಂಭವಾಗ್ತದೆ. ವಾಮಾಚಾರಕ್ಕೆ ಸಂಬಂಧಪಟ್ಟಂತಹ ಅನೇಕ ರೀತಿಯಾಗಿರ್ತಕ್ಕಂತಹ ಪರಿಹಾರದ ವ್ಯವಸ್ಥೆಯನ್ನು ಮಾಡಿದ್ರೂ ಸಹ ಅದರ ಪರಿಣಾಮ ಹೇಳುವಂಥದ್ದು ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಪರಿಣಾಮ ನಮಗೆ ಸಿಗೋದಿಲ್ಲ. ಹಾಗಾದ್ರೆ ಇದು ಯಾವ ಕಾರಣದಿಂದ ಈ ರೀತಿಯಾಗಿರ್ತಕ್ಕಂತಹ ಪ್ರಭಾವ ನಮ್ಮ ಮೇಲೆ ಆಗ್ತಾ ಇರ್ತದೆ, ಯಾವ ದೋಷದಿಂದ ಈ ರೀತಿ ಆಗ್ತಾ ಇರ್ತದೆ ಹೇಳುವಂತಹ ವಿಷಯವನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದನ್ನ ಅನು ಸತ್ ನೈಜವಾಗಿರ್ತಕ್ಕಂತಹ ಸತ್ಯ ಘಟನೆಯ ಒಂದು ಅನುಭವದ ಕಥೆಯನ್ನ ಹೇಳಿ ನಿಮಗೆ ಆ ವಿಷಯವನ್ನ ಸ್ಪಷ್ಟವಾಗಿ ತಿಳಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅಲ್ಲಿಯವರೆಗೂ ಕೂಡ ನಮಸ್ಕಾರ.